ಬಾಲನಟನಾಗಿ, ತದನಂತರದಲ್ಲಿ ಖ್ಯಾತ ನಟನಾಗಿ, ನಿರೂಪಕನಾಗಿ, ತೀರ್ಪುಗಾರರಾಗಿ, ಇವೆಲ್ಲದಕ್ಕಿಂತಲೂ ಹೆಚ್ಚಾಗಿ ನಮ್ಮ ಕನ್ನಡ ಮಣ್ಣಿನ ಪ್ರತಿ ಮನೆಯ ಮಗನಾಗಿ ಗುರುತಿಸಿಕೊಂಡಿರುವಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ವಿಜಯ ರಾಘವೇಂದ್ರ ಸರ್ ಇದೀಗ ನಿಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಬೇಕು ಅಂತ ಹೇಳಿ ಪ್ರೀತಿಯಿಂದ ವಿನಂತಿಸ್ತಾ ಇದ್ದೀವಿ.
ಅಲ್ಲಿಗೆ ಎತ್ಕೊಂಬಿಟ್ಟಿದ್ರೆ ಆಗೋದು.
ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಹಿರಿಯರು, ಗಣ್ಯಾತಿ ಗಣ್ಯರು, ಮಾರ್ಗದರ್ಶಕರು ಹಾಗೂ ಈ ಕಾರ್ಯಕ್ರಮದಲ್ಲಿ ವೇದಿಕೆ ಮುಂಭಾಗದಲ್ಲಿ ಬಹಳನೇ ಖುಷಿಯಾಗಿ ಬಹಳ ಉತ್ಸುಕರಾಗಿ ಕೂತಿರೋ ಎಲ್ಲ ಆತ್ಮೀಯ ಕನ್ನಡ ಕಲಾಭಿಮಾನಿಗಳಿಗೆ ನಿಮ್ಮ CHINARI MUTHA VIJAY RAGHAVENDRA ಮಾಡುವಂತಹ ನಮಸ್ಕಾರಗಳು. ಸನ್ಮಾನ್ಯ ಬೋರೇಗೌಡ ಸರ್ ಹೇಳಿದ್ರು, ಇಲ್ಲಿ ಬಂದು ಕುಳಿತಿರುವಂತಹ ಮನಸ್ಥಿತಿ ಯಾವ ತರ ಇರುತ್ತೆ ಅಂತ. ಆ ಮನಸ್ಥಿತಿಗೆ ವಿರುದ್ಧವಾಗಿ ಹೋಗೋದಕ್ಕೆ ನನ್ನ ಕೈಲಂತೂ ಆಗೋದಿಲ್ಲ. ಯಾಕಂದ್ರೆ ಎಲ್ಲ ಮಕ್ಕಳು ಪಾಪ ಕಾಯ್ತಾ ಇದ್ದಾರೆ. ನಾನು ಆಫೀಸಲ್ಲಿ ಕೂತ್ಕೊಂಡು ನೋಡ್ತಾ ಇದ್ದೆ, CCTVಲಿ ಎಲ್ಲ ರೂಮಲ್ಲಿ ಕಾಸ್ಟ್ಯೂಮ್ ಹಾಕೊಂಡು ಪ್ರಾಕ್ಟೀಸ್ ಮಾಡೋದು, ಆ ಕಾತುರತೆ ಇದೆಯಲ್ಲ, ಅದನ್ನ ಹೆಚ್ಚು ಕಾಯಿಸಬಾರ್ದಂತೆ. ಸೊ ಹೆಚ್ಚು ಕಾಯಿಸುವಂತ ಉದ್ದೇಶನೂ ನನಗಿಲ್ಲ. ಇವತ್ತು ನನ್ನ ಸರ್ವೋದಯ ವಿದ್ಯಾಸಂಸ್ಥೆ ಈ ಸರ್ವೋದಯ ಸಂಭ್ರಮಕ್ಕೆ ನನ್ನನ್ನು ಕರೆದಿದ್ದಕ್ಕೆ ಕಿರಣ್ ಅವ್ರಿಗೆ, ನಾನು ನಿಖಿಲ್ ಅವ್ರಿಗೆ ನಾನು ನನ್ನ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಹೇಳಕ್ ಇಷ್ಟಪಡ್ತೀನಿ. ಈ ಶಾಲೆಯನ್ನ, ಈ ಕಾಲೇಜನ್ನ ಬಹಳ ಶ್ರದ್ಧೆಯಿಂದ, ಬಹಳ ಪ್ರೀತಿಯಿಂದ ಪೋಷಿಸ್ತಾ ಇರುವಂತಹ ಶ್ರೀ ನಾಗರಾಜ್ ಸರ್ ಅವರಿಗೆ ನಾನು ನನ್ನ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ, ಅಭಿನಂದನೆಗಳಕ್ಕೆ ಇಷ್ಟಪಡ್ತೀನಿ. ವಿದ್ಯಾರ್ಥಿಗಳಿಗೆ ಏನಾದ್ರು ಹೇಳಬೇಕು ಅಂತ ಹೇಳಿದ್ರೆ ನಾನು ನಿಮಗೆಲ್ಲ ಹೇಳುವಂತ ದೊಡ್ಡ ವ್ಯಕ್ತಿ ಅಲ್ಲ, ಆದ್ರೆ ಕೆಲವೇ ಕೆಲವು ವಿಚಾರಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ, ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಇದು ಅನುಭವದ ಮೇಲೆ ಬಂದಿರುವಂತಹ ಒಂದು ಯೋಚನೆ ಅಷ್ಟೇ. ಇದು ಅನುಭವದ ಮೇಲೆ ಬಂದಿರುವಂತಹ ಒಂದು ಯೋಚನೆ ಅಷ್ಟೇ. ಮಕ್ಕಳಿಗೂ ಟೀಚರ್ಗಳಿಗೂ ಪೋಷಕರಿಗೂ ಅಂದ್ರೆ ತಂದೆ ತಾಯಿಗಳಿಗೂ ಇರೋ ಸಂಬಂಧ, ಅದರ ಅಂಡರ್ಸ್ಟ್ಯಾಂಡಿಂಗ್, ಅದರಿಂದ ಆಚೆಗೆ ಏನಾಗುತ್ತೆ, ಅವೆಲ್ಲ ಒಂದು ಕಡೆ ಇಟ್ಟು ಯಾವ ವಿದ್ಯಾಸಂಸ್ಥೆಯಲ್ಲಿ ಓದ್ತಾ ಇದ್ದೀರಾ, ಅಲ್ಲಿ ನಿಮಗೆ ಎಷ್ಟರ ಮಟ್ಟಿಗೆ ಯಾವ ಗುಣಮಟ್ಟದ ವಿದ್ಯೆ ಸಿಗ್ತಾ ಇದೆ, ಶಿಕ್ಷಣ ಸಿಗ್ತಾ ಇದೆ, ಅಲ್ಲಿಂದ ಮುಂದಕ್ಕೆ ಏನು ಅಂತ ಒಂದ್ಸಲ ಯೋಚನೆ ಮಾಡ್ಬೇಕಾಗುತ್ತೆ. ಬಹಳ ಚಿಕ್ಕ ಮಕ್ಕಳಿಗೆ ಇದು ಅರ್ಥ ಆಗೋದಿಲ್ಲ. ನಾನು ಇದು ಪದವಿ ಪೂರ್ವ ಈ ಕಾಲೇಜಲ್ಲಿರೋರಿಗೆ, ಹೈಸ್ಕೂಲ್ಗೆ ಮಕ್ಕಳಿಗೆ ಈ ಒಂದು ಮಾತನ್ನ ಹೇಳ್ತಾ ಇದ್ದೀನಿ. ಕುಣಿಗಲ್ ಅಂತ ಒಂದು ಬಹಳ ಆತ್ಮೀಯವಾದ ಜಾಗ, ನನಗೂ ಬಹಳ ಆತ್ಮೀಯವಾದ ಜಾಗ, ಯಾಕಂದ್ರೆ ನನ್ನ ಸಂಬಂಧಿಕರಲ್ಲಿ ಬಹಳಷ್ಟು ಜನ ಇದ್ದಾರೆ.
ಇಲ್ಲಿಂದ ಏನಾಗ್ಬೇಕು ನಾವು ಅನ್ನೋದನ್ನ ಒಂದ್ಸಲ ಯೋಚನೆ ಮಾಡ್ಬೇಕಾಗುತ್ತೆ. ಸಾಕು, ನಾವು ಇಲ್ಲಿದ್ದೀವಿ, ಏನೋ ಮಾಡ್ಕೊಂಡಿದೀವಿ, ಏನೋ ಮಾಡ್ಬಿಡ್ತೀವಿ, ಅಲ್ಲಿಗೆ ಸೀಮಿತರಾಗೋದು ಬೇಡ. ನಾವು ಪ್ರಪಂಚ ಬಹಳ ವಿಶಾಲವಾಗಿದೆ, ದೇಶ ಬಹಳ ವಿಶಾಲವಾಗಿದೆ, ಅವಕಾಶಗಳು ಬಹಳ ವಿಶಾಲವಾಗಿದ್ದಾವೆ. ಎಜುಕೇಶನ್ ಕೊಡೋ ವಿಚಾರದಲ್ಲಿ ಆಗ್ಬೋದು, ಸ್ವಲ್ಪ ಎಲ್ಲ ನಮ್ಮ ಕೈಗೆ ಸಿಗೋದಿಲ್ಲಪ್ಪ ಅನ್ನೋ ಕಾಲದಲ್ಲಿ ಎಲ್ರನ್ನೂ ಒಂದೇ ತರ ನೋಡ್ತಾ ಇದ್ದೀರಾ ನೀವು. ಸೊ ಇಂಥ ಜಾಗದಲ್ಲಿ ನಿಮಗೆ ಎಜುಕೇಶನ್ ಸಿಗ್ತಿರೋದು, ನಿಮಗೆ ಶಿಕ್ಷಣ ಸಿಗ್ತಿರೋದು ಬಹಳ ದೊಡ್ಡ ವಿಚಾರ. ಸೊ ನಮ್ಮ ತಂದೆ ತಾಯಿ ಅಷ್ಟು ಕಷ್ಟಪಡ್ತಿದ್ದಾರೆ, ನಾನು ಅವ್ರಿಗೆ ವಾಪಸ್ ಏನಾರು ಕೊಡ್ಬೇಕು. ಇನ್ಸ್ಟಾಗ್ರಾಮು, ಟ್ವಿಟರ್, ಫೇಸ್ಬುಕ್, ರೀಲ್ಸ್ ಇದನ್ನೆಲ್ಲ ಬಿಟ್ಬಿಟ್ಟಿರಿ ಅಂತ ನಾನು ಹೇಳ್ತಿಲ್ಲ, ಆದ್ರೆ ಇದರಿಂದ ಅಂತ ಉಪಯೋಗ ಏನೂ ಇಲ್ಲ. ಇದ್ರೊಳಗೆ ಇರೋನಾಗಿರೋದ್ರಿಂದ ನಿಮ್ಗೆ ಈ ಮಾತನ್ನ ಹೇಳ್ತಾ ಇದ್ದೀನಿ. ಅದನ್ನ ನಾವು ಬಳಸ್ಕೋಬೇಕಂತೆ. ನಮ್ಮನ್ನ ಈ ಒಳಗೆ ಹೊಟ್ಟೋದ್ರೆ ಯಾರು ನೋಡ್ತಿದ್ದಾರೆ, ಯಾರು ಎಷ್ಟು ಲೈಕ್ಸ್ ಕೊಡ್ತಾರೆ, ಯಾರು ನನಗೇನ್ ಹೇಳ್ತಿದ್ದಾರೆ, ಅದ್ರ ಬಗ್ಗೆ ಹೆಚ್ಚು ನಮ್ಗೆ ಅಗತ್ಯ ಇಲ್ಲ. ನಮ್ಮ ಅಪ್ಪ ಅಮ್ಮ ನನಗೇನ್ ಹೇಳ್ತಾರೆ, ನನ್ನ ಸ್ನೇಹಿತರು ನನಗೇನ್ ಹೇಳ್ತಾರೆ, ನನ್ನ ಟೀಚರ್ ನನಗೇನ್ ಹೇಳ್ತಾರೆ, ನನ್ನ ಯಾವ ರೀತಿ ಬೆಳೆಸ್ತಾ ಇದ್ದಾರೆ, ಅದ್ರ ಬಗ್ಗೆ ಮಾತ್ರ ಯೋಚನೆ ಮಾಡೋಣ. ಅದು ಆಮೇಲೆ ಬರುತ್ತೆ ಕಾಲ. ಅದು ಬರೋವರೆಗೂ ನಿಮ್ಮನ್ನ, ನಿಮ್ಮ ಆಸೆಗಳನ್ನ, ನಿಮ್ಮ